ಹಾಯ್ ಮಕ್ಕಳೇ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ನಿಮಗೆ ಮತ್ತೊಂದು ಒಳ್ಳೆ ಕಥೆಯನ್ನ ತಗೊಂಡು ಬಂದಿದ್ದೀನಿ ಮಕ್ಕಳೇ. ನಿಮ್ಮೆಲ್ರಿಗೂ ಕೂಡ ಆ ಕತೆ ತುಂಬಾನೇ ಇಷ್ಟ ಆಗುತ್ತೆ ಮಕ್ಕಳೇ. ಆ ಕತೆ ಹೆಸರು ಬಂದು ಮಕ್ಕಳೇ, ಶಕ್ತಿಗಿಂತ ಯುಕ್ತಿ ಮೇಲು ಅಂತ ಮಕ್ಕಳೇ. ಈಗ ಆ ಕಥೆಯನ್ನ ಪ್ರಾರಂಭ ಮಾಡೋಣ ಮಕ್ಕಳೇ. ಒಂದು ದೊಡ್ಡ ಅರಣ್ಯ ಇತ್ತು ಮಕ್ಕಳೇ, ಕಾಡು, ಒಂದು ದೊಡ್ಡ ಕಾಡಿತ್ತು ಮಕ್ಕಳೇ. ಆ ಕಾಡಿನಲ್ಲಿ ಕಾಡಿಗೆ ರಾಜ ಅಂತ ಅನ್ನಿಸ್ಕೊಂಡಂತಹ ಒಂದು ಸಿಂಹ ವಾಸವಾಗಿತ್ತು ಮಕ್ಕಳೇ. ಅದಕ್ಕೆ ಯಾವಾಗ್ಲೂ ಕೂಡ ಆ ಸಿಂಹಕ್ಕೆ ಒಂದು ಜಂಬ ಇತ್ತು. ಏನು ಅಂತ ಹೇಳಿದ್ರೆ, ಇಡೀ ಕಾಡಿನಲ್ಲಿ ನನ್ನಷ್ಟು ಶಕ್ತಿಶಾಲಿಯಾಗಿರ್ತಕ್ಕಂತಹ ಯಾವುದೇ ಪ್ರಾಣಿ ಕೂಡ ಇಲ್ಲ, ಕಾಡಿನಲ್ಲಿರುವಂತಹ ಎಲ್ಲ ಪ್ರಾಣಿಗಳು ಕೂಡ ನನ್ನ ಶಕ್ತಿಯ ಮುಂದೆ ತುಂಬಾನೇ ಭಯವನ್ನ ಪಡ್ತಾರೆ, ನಾನು ಯಾರನ್ನ ಏನ್ ಬೇಕಾದ್ರೂ ಮಾಡ್ಬಿಡ್ಬಹುದು, ಅಷ್ಟು ಶಕ್ತಿವಂತ ನಾನು ಅನ್ನುವಂತಹ ಒಂದು ಗರ್ವ, ಒಂದು ಅಹಂಕಾರ ಸಿಂಹಕ್ಕೆ ಇತ್ತು ಮಕ್ಕಳು. ಹೀಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಪ್ರತಿದಿನ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ, ಸಿಂಹಕ್ಕೆ ಹಸಿವಾದಾಗ್ಲೆಲ್ಲವೂ ಕೂಡ ಯಾವ ಒಂದು ಪ್ರಾಣಿ ತನ್ನ ಕೈಗೆ ಸಿಗುತ್ತೋ ಆ ಪ್ರಾಣಿಯನ್ನ ಬೇಟೆಯಾಡಿ ಕೊಂದು ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇತ್ತು ಮಕ್ಳು. ಹಿಂಗಾಗಿ ಇಡೀ ಕಾಡಿನಲ್ಲಿ ಏನಾಗಿತ್ತು ಅಂದ್ರೆ ಮಕ್ಕಳೇ, ಎಲ್ಲ ಸಣ್ಣ ಪುಟ್ಟ ಪ್ರಾಣಿ ಪಕ್ಷಿಗಳೇನಿದ್ವಲ್ಲ ಅವೆಲ್ಲದಕ್ಕೂ ಕೂಡ ಆ ಸಿಂಹ ಅಂದ್ರೆ ತುಂಬಾನೇ ಭಯ ಇತ್ತು ಮಕ್ಕಳೇ. ಯಾಕೆ ಅಂತ ಹೇಳಿದ್ರೆ, ಯಾವಾಗ ಯಾವ ಟೈಮಲ್ಲಿ ಬಂದು ಸಿಂಹ ನಮ್ಮನ್ನ ಕೊಂದು ಹಾಕ್ಬಿಡುತ್ತೋ, ನಮ್ಮ ಮಕ್ಕಳನ್ನ ಹಿಡ್ಕೊಂಡು ತಿಂದು ಹಾಕ್ಬಿಡುತ್ತೋ ಅಂತ ಹೇಳಿ ಎಲ್ಲಾ ಪ್ರಾಣಿಗಳು ಕೂಡ ಭಯದಿಂದ ಜೀವನವನ್ನ ನಡೆಸ್ತಾ ಇದ್ವು ಮಕ್ಕಳೇ. ಹೀಗಿರ್ಬೇಕಾದ್ರೆ ಒಂದು ದಿವಸ ಏನ್ ಮಾಡಿದ್ವು ಕಾಡಿನ ಪ್ರಾಣಿಗಳೆಲ್ಲವೂ ಕೂಡ ಒಂದು ಸಭೆಯನ್ನ ಸೇರಿದ್ವು ಮಕ್ಕಳೇ. ಆ ಸಭೆಯಲ್ಲಿ ಏನು ತೀರ್ಮಾನ ಮಾಡಿದ್ವು ಪ್ರಾಣಿಗಳೆಲ್ಲ ಅಂತ ಹೇಳಿದ್ರೆ, ಈ ರೀತಿ ನಾವು ಆ ಸಿಂಹ ಯಾವಾಗ ಬರುತ್ತೋ, ಯಾವಾಗ ನಮ್ಮನ್ನ ಹಿಡಿದು ತಿಂದಾಕುತ್ತೋ ಅನ್ನೋಂಥ ಭಯದಿಂದ ಇರೋದು ಬೇಡ, ಇದು ತುಂಬಾನೇ ನಮ್ಗೆ ಹಿಂಸೆ ಆಗ್ತಾ ಇದೆ ಜೀವನ ನಡ್ಸೋಕೆ, ಅದರಿಂದ ಒಂದು ತೀರ್ಮಾನ ಮಾಡೋಣ. ಏನು ಅಂದ್ರೆ, ಪ್ರತಿ ದಿನವೂ ಕೂಡ ಒಬ್ಬೊಬ್ರು ನಾವೇ ಆಹಾರವಾಗಿ ಸಿಂಹದ ಹತ್ರ ಕಳಿಸ್ಕೊಟ್ಬಿಡೋಣ ಒಂದೊಂದು ಪ್ರಾಣಿಗಳನ್ನ, ಆಗ ಸಿಂಹ ಬಂದು ನಮ್ಮನ್ನ ಹಿಡ್ದಾಕತ್ತೆ ಅನ್ನುವಂತಹ ಒಂದು ಭಯ ನಮ್ಗಿರೋದಿಲ್ಲ, ನಾವು ನೆಮ್ಮದಿಯಾಗಿರ್ಬೋದು ಅಂತ ಒಂದು ತೀರ್ಮಾನವನ್ನ ಎಲ್ಲ ಪ್ರಾಣಿಗಳು ತಗೋತವೆ ಮಕ್ಕಳು. ಸರಿ ಅಂತ ಹೇಳಿ ಎಲ್ಲವೂ ಕೂಡ ಸಿಂಹರಾಜನ ಹತ್ರಕ್ಕೆ ಹೋಗ್ತವೆ ಮಕ್ಕಳೇ. ಆ ರೀತಿ ಹೋಗ್ಬಿಟ್ಟು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ಸಿಂಹದ ಹತ್ರ ಹೇಳ್ತವೆ, ಸಿಂಹರಾಜ, ಇನ್ನು ಮುಂದೆ ನೀನು ತುಂಬಾ ಓಡಾಡಿ ಬೇಟೆಯಾಡಿ ನೀನು ಆಹಾರವನ್ನ ಸಂಪಾದನೆ ಮಾಡುವಂಥದ್ದು ಬೇಡ. ಯಾಕೆ ಅಂದ್ರೆ ನೀನು ಕಾಡಿನ ರಾಜ, ನೀನ್ ಯಾಕೆ ಅಲ್ದಾಡ್ಬೇಕು ಆಹಾರಕ್ಕೋಸ್ಕರ? ಅದರಿಂದ ನಾವೇ ದಿನಕ್ಕೆ ಒಬ್ಬೊಬ್ರು ಆಹಾರವಾಗಿ ನಿನ್ನ ಬಳಿ ನಾವೇ ಬರ್ತೀವಿ, ನೀನು ನಮ್ಮನ್ನ ತಿಂದು ಹೊಟ್ಟೆಯನ್ನ ತುಂಬಿಸ್ಕೋಬಹುದು ಅಂತ ಹೇಳಿ ಒಂದು ಸಲಹೆಯನ್ನ ಕೊಡ್ತವೆ ಮಕ್ಕಳು.
ಆಗ ಸಿಂಹ ಯೋಚನೆ ಮಾಡುತ್ತೆ, ಹೌದಲ್ವಾ, ನಾನು ಕಾಡಿನ ರಾಜ ಅಲ್ವಾ, ನಾನು ಯಾಕೆ ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ನನ್ನ ಆಹಾರವನ್ನ ಬೇಟೆಯಾಡಿ ತಿನ್ಬೇಕು, ನನ್ನ ಮುಂದಕ್ಕೆ ಇವರೆಲ್ಲರೂ ಕೂಡ ತಂದ್ಕೊಡ್ತಾರೆ ಎದುರುಕೊಂಡು ಅಂತ ಹೇಳಿದ್ಮೇಲೆ ನಾನು ರಾಜನ್ ತರ ಒಂದೇ ಕಡೆ ಇರಬಹುದು ಅಂತ ಹೇಳಿ ಅದು ಯೋಚನೆಯನ್ನ ಮಾಡ್ತು ಮಕ್ಕಳು. ಆಯ್ತು, ನಿಮ್ಮ ತೀರ್ಮಾನಕ್ಕೆ ನಾನು ಒಪ್ಕೊಂಡಿದ್ದೀನಿ, ಪ್ರತಿದಿನ ನನಗೆ ಒಬ್ಬೊಬ್ರು ಆಹಾರವಾಗಿ ನನ್ನ ಗುಹೆಯ ಬಳಿ ಬರಬೇಕು ಅಂತ ಹೇಳಿ ಹೇಳ್ ಕಳಿಸುತ್ತೆ ಮಕ್ಕಳು. ಸರಿ ಅಂತ ಹೇಳಿ ಎಲ್ಲ ಪ್ರಾಣಿಗಳು ಹೊರಟೋಗ್ತವೆ. ಮಾರನೇ ದಿವಸದಿಂದ ಏನಾಗುತ್ತೆ ಮಕ್ಕಳೇ, ಪ್ರತಿ ದಿನವೂ ಕೂಡ ಒಂದೊಂದು ಪ್ರಾಣಿ ಆ ಗುಹೆಯ ಹತ್ರಕ್ಕೆ, ಸಿಂಹದ ಹತ್ರಕ್ಕೆ ಆಹಾರವಾಗಿ ಹೋಗ್ತಾ ಇರುತ್ತೆ ಮಕ್ಕಳು. ಹೀಗೆ ಆ ಸಿಂಹ ಅದನ್ನ ಕೊಂದು ತಿಂದ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಜೀವನ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ. ಹಾಗೆ ಮಾಡ್ತಾ ಇರ್ಬೇಕಾದ್ರೆ ಒಂದು ದಿನ ಸಿಂಹಕ್ಕೆ ಆಹಾರವಾಗಿ ಹೋಗ್ತಕ್ಕಂತ ಒಂದು ಸರದಿ ಯಾರದ್ ಬರುತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಬುದ್ಧಿವಂತ ಪ್ರಾಣಿ ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ನರಿದು ಬರುತ್ತೆ ಮಕ್ಕಳು. ಸರಿ ಅಂತ ಹೇಳಿ ನರಿ, ನೀನು ಹೋಗ್ಬೇಕು ಇವತ್ತು ಆಹಾರವಾಗಿ ಸಿಂಹದ ಗುಹೆ ಹತ್ರ ಅಂತ ಹೇಳಿ ಎಲ್ಲ ಪ್ರಾಣಿಗಳು ತೀರ್ಮಾನ ಮಾಡ್ತವೆ. ಸರಿ ಆಯ್ತು, ನಾನು ಹೋಗ್ತೀನಿ ಅಂತ ಹೇಳಿ ಬಹಳಷ್ಟು ಧೈರ್ಯವಾಗಿ ನರಿ ಏನ್ ಮಾಡುತ್ತೆ, ಆ ಕಾಡಿನ ದಾರಿನಲ್ಲಿ ಬರ್ತಾ ಇರುತ್ತೆ ಮಕ್ಕಳು. ಆಗ ಅದ್ರ ತಲೆಗೆ ಒಂದು ಯೋಚನೆ ಬರುತ್ತೆ ಮಕ್ಕಳು, ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸ್ಕೋಬೇಕು, ನಾನು ಸಿಂಹಕ್ಕೆ ಆಹಾರವಾಗಿ ಸಾಯ್ಬಾರ್ದು ಅಂತ ಹೇಳಿ ಅದು ಯೋಚನೆ ಮಾಡುತ್ತೆ ಮಕ್ಕಳು. ಸರಿ ಅಂತ ಹೇಳಿ ಅದ್ರ ತಲೆಗೆ ಒಂದು ಉಪಾಯ ಉಳಿಯುತ್ತೆ. ಅದನ್ನ ಸಿಂಹದ ಹತ್ರ ಹೇಳ್ಬೇಕು ಅಂತ ಹೇಳಿ ಬರುತ್ತೆ. ಸಿಂಹ ಕೇಳುತ್ತೆ, ಇಷ್ಟು ಲೇಟ್ ಆಗಿ ನೀನು ಇವತ್ತು ಯಾಕೆ ಬಂದಿದ್ಯಾ? ಪ್ರತಿದಿನ ನನ್ಗೆ ಆಹಾರ ಬೇಗ ಬರ್ತಾ ಇತ್ತು, ನೀನ್ ಇವತ್ತು ಲೇಟ್ ಆಗಿ ಬಂದಿದ್ಯಾ ಅಂತ ಕೋಪಿಸ್ಕೊಳ್ಳುತ್ತೆ ಮಕ್ಳು. ಆಗ ನರಿ ಹೇಳುತ್ತೆ, ಮಹಾರಾಜ, ನಾನ್ ತುಂಬಾ ಬೇಗನೆ ಹೊರಟೆ ನಿಮ್ಮ ಬಳಿಗೆ ಬರ್ಬೇಕು ಅಂತ, ಆದ್ರೆ ಮಾರ್ಗ ಮಧ್ಯದಲ್ಲಿ ಇನ್ನೊಬ್ಬ ರಾಜ ಇದ್ದಾನೆ ಈ ಕಾಡಿನಲ್ಲಿ, ಸಿಂಹರಾಜ, ಅವನು ನನ್ನನ್ನ ತಡೆದು ನಿಲ್ಲಿಸ್ತಾ, ನೀನು ನಾನ್ ಹೇಳ್ದಾಗೆ ಕೇಳ್ಬೇಕು ಅಂತ ಹೇಳಿ ನನ್ಗೆ ಹೇಳ್ದ ಅಂತ ಹೇಳುತ್ತೆ. ಸಿಂಹಕ್ಕೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅರೆ, ಈ ಇಡೀ ಕಾಡಿಗೆಲ್ಲ ರಾಜ ನಾನು, ಹೀಗಿರ್ಬೇಕಾದ್ರೆ ಇನ್ನೊಬ್ಬ ರಾಜ ಇದ್ದಾನಾ ಅಂತ ಹೇಳಿ ಸಿಂಹ ಹಿಂದೆ ಮುಂದೆ ಯೋಚನೆ ಮಾಡದೆ ಮಕ್ಕಳೇ, ಯಾರದು, ನನಗಿಂತ ಇನ್ನೊಬ್ಬ ರಾಜ ಇರೋಕೆ ಸಾಧ್ಯನೇ ಇಲ್ಲ, ತೋರ್ಸು ನೀನು ಅಂತ ಹೇಳುತ್ತೆ. ಆಗ ನರಿ ಏನ್ ಮಾಡುತ್ತೆ, ಬನ್ನಿ ಮಹಾರಾಜ, ನಾನು ತೋರಿಸ್ತೀನಿ, ಇನ್ನೊಬ್ಬ ರಾಜ ಇದ್ದಾನೆ, ನಿಮ್ಮ ತರಾನೇ ಇದ್ದಾನೆ ಅವನು ಅಂತ ಹೇಳಿ ನರಿಯ ಸಿಂಹಕ್ಕೆ ನಂಬಿಸುತ್ತೆ ಮಕ್ಕಳೇ. ಸರಿ ತೋರ್ಸು ನಡಿ ಅಂತ ಹೇಳಿ ನರಿಯ ಜೊತೆ ಸಿಂಹ ಕೂಡ ಹೊರಡುತ್ತೆ. ಹಾಗೆ ಕರ್ಕೊಂಡು ಕರ್ಕೊಂಡು ಎಲ್ಲಿಗೆ ಬರುತ್ತೆ ನರಿ ಅಂತ ಹೇಳಿದ್ರೆ ಮಕ್ಕಳೇ, ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಬಾವಿ ಇರುತ್ತೆ ಮಕ್ಕಳು. ಆ ಬಾವಿಯ ಸಮೀಪಕ್ಕೆ ಸಿಂಹವನ್ನ ಕರ್ಕೊಂಡು ಬರುತ್ತೆ. ಎಲ್ಲಿ ಇನ್ನೊಬ್ಬ ರಾಜ ಅಂತ ಕೇಳುತ್ತೆ ಸಿಂಹ. ಆಗ ಈ ಬಾವಿಯ ಒಳಗಡೆನೆ ನಾನು ಆ ರಾಜನನ್ನ ನೋಡಿದ್ದು, ಬೇಕಿದ್ರೆ ನೀವು ಕೂಡ ಒಮ್ಮೆ ಬಗ್ಗಿ ನೋಡಿ ಅಂತ ಹೇಳಿ ಹೇಳುತ್ತೆ ಮಕ್ಕಳು. ಆದ್ರೆ ಆ ಸಿಂಹ ಏನ್ ಮಾಡುತ್ತೆ, ಹಿಂದೆ ಮುಂದೆ ಯೋಚನೆ ಮಾಡದೆ ಬಾವಿಯ ಒಳಗಡೆಗೆ ಬಗ್ಗಿ ನೋಡುತ್ತೆ ಮಕ್ಕಳೇ. ಆ ರೀತಿ ಬಗ್ಗಿ ನೋಡಿದಾಗ ಡಿಟ್ಟೋ ತನ್ನ ತರಾನೇ ಇರುವಂತಹ ತನ್ನದೇ ಪ್ರತಿಬಿಂಬವನ್ನ ಸಿಂಹ ನೋಡುತ್ತೆ ಮಕ್ಕಳೇ. ನೋಡಿ, ಅದನ್ನ ನೋಡಿ ಸಿಂಹ ಏನಂತ ಅನ್ಕೊಳ್ಳುತ್ತೆ ಅಂತಂದ್ರೆ, ಇದು ತನ್ನ ಪ್ರತಿಬಿಂಬ ಅಂತ ಅನ್ಕೊಳ್ಳೋದಕ್ಕೆ ಬದಲಾಗಿ ಬೇರೊಂದು ಸಿಂಹ ಇದೆ ಒಳಗಡೆ, ಅದೇ ಆ ನರಿಯನ್ನ ಹೆದರಿಸಿರುವಂತದ್ದು. ಇಡೀ ಕಾಡು ಅಂದ ಮೇಲೆ ನಾನೊಬ್ಬನೇ ರಾಜ ಇರ್ಬೇಕು, ನಂತರ ಇನ್ನೊಬ್ಬ ರಾಜ ಇರೋಕೆ ಹೇಗೆ ಸಾಧ್ಯ ಅಂತ ಯೋಚನೆ ಮಾಡುತ್ತೆ.
ಹಂಗಾಗಿ ಆ ಮೂರ್ಖ ಸಿಂಹ ಏನ್ ಮಾಡುತ್ತೆ, ಯಾವುದೇ ಕಾರಣಕ್ಕೂ ನಿನ್ನನ್ನು ಹೆದರಿಸಿದಂತ ಈ ರಾಜನನ್ನ ನಾನು ಉಳಿಸೋದಿಲ್ಲ, ನಾನೊಬ್ಬನೇ ರಾಜ ಇರ್ಬೇಕು ಅಂತ ಹೇಳಿ ಅದನ್ನ ಕೊಂದಾಕ್ಬಿಡ್ತೀನಿ ಈಗ್ಲೇ ಅಂತ ಹೇಳಿ ಏನ್ ಮಾಡುತ್ತೆ, ಬಾವಿಯ ಒಳಗಡೆಗೆ ಸಿಂಹ ಹಾರ್ಬಿಡುತ್ತೆ ಮಕ್ಕಳು. ಆ ರೀತಿ ತುಂಬು ಬಾವಿ, ಆ ನೀರ್ ತುಂಬಿಕೊಂಡಿರ್ತಕ್ಕಂಥ ಬಾವಿ ಒಳಗೆ ಹಾರಿದ್ದೆ ತಡ ಮೇಲಕ್ಕೆ ಬರೋಕ್ ಆಗದೆ ಒದ್ದಾಡಿ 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 ಉಸಿರುಗಟ್ಟಿ ಸಿಂಹ ಬಾವಿಯ ಒಳಗಡೆನೆ ಸತ್ತೋಗುತ್ತೆ ಮಕ್ಕಳೇ. ಆಗ ನರಿಗೆ ತಾನು ಮಾಡಿದಂತ ಉಪಾಯ ಫಲಿಸ್ತು ಅಂತ ಹೇಳಿ ಮತ್ತೆ ವಾಪಸ್ ಕಾಡಿಗೆ ಬಂದು ಎಲ್ಲ ಪ್ರಾಣಿಗಳ ಹತ್ರ ಏನೇನ್ ನಡೀತು ಅಂತ ಹೇಳಿ ಎಲ್ಲವನ್ನು ಕೂಡ ವಿಸ್ತಾರವಾಗಿ ತಿಳಿಸುತ್ತೆ ಮಕ್ಕಳೇ. ಇಡೀ ಕಾಡಿನ ಪ್ರಾಣಿಗಳೆಲ್ಲವೂ ಕೂಡ ತುಂಬಾ ಸಂತೋಷವನ್ನ ಪಡ್ತವೆ ಮಕ್ಕಳೇ. ನಮ್ಗಿದ್ದಂತ ಭಯವನ್ನ ನೀನು ಹೋಗ್ಲಾಡಿಸ್ದೆ ಅಂತ ಹೇಳಿ ನರಿಗೆ ಸನ್ಮಾನವನ್ನು ಕೂಡ ಎಲ್ಲಾ ಪ್ರಾಣಿಗಳು ಮಾಡ್ತವೆ ಮಕ್ಕಳೇ. ಹೇಳಿ ಮಕ್ಕಳೇ, ಈಗ ಬಲವಂತವಾಗಿ ಇದ್ದಂತಹ, ಬಲಶಾಲಿಯಾಗಿ ಇದ್ದಂತಹ ಸಿಂಹ ಮೇಲೋ ಅಥವಾ ಬಹಳಷ್ಟು ಆಕಾರದಲ್ಲಿ ಚಿಕ್ಕದಾಗಿದ್ದಂತಹ ಆದ್ರೆ ಅಷ್ಟೇ ಬುದ್ಧಿವಂತವಾಗಿದ್ದಂತಹ ನರಿಯ ಒಂದು ಜಾಣ್ಮೆ ಮೇಲೋ ಅನ್ನುವಂಥದ್ದನ್ನ ಈಗ ನೀವು ತೀರ್ಮಾನ ಮಾಡ್ಬೇಕಾಗತ್ತೆ ಮಕ್ಕಳೇ. ಅದಕ್ಕೆ ಹೇಳುವಂಥದ್ದು ಮಕ್ಕಳೇ, ಕಷ್ಟದ ಒಂದು ಸಮಯ ಬಂದಂತ ಸಂದರ್ಭದಲ್ಲಿ ನಾವು ಶಕ್ತಿಗಿಂತನೂ ಕೂಡ ಯುಕ್ತಿಯಿಂದ, ಬಹಳಷ್ಟು ತಾಳ್ಮೆಯಿಂದ ನಾವು ಬುದ್ಧಿಯನ್ನ ಉಪಯೋಗಿಸಿ ಕಾರ್ಯವನ್ನ ಸಾಧಿಸ್ಬೇಕು ಅನ್ನುವಂಥದ್ದು ಈ ಒಂದು ಕಥೆಯಿಂದ ನಮ್ಗೆ ತಿಳಿಪಡಿಸುತ್ತೆ ಮಕ್ಕಳು.